So ಇವತ್ತಿನ ಈ ಸೆಷನ್ ಅಲ್ಲಿ, ಇವತ್ತಿನ ಒಂದು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ನಮ್ಮ right brain left brain ಬಗ್ಗೆ. ಓಕೆ, ಸೊ ಫ್ರೆಂಡ್ಸ್, ನಮ್ಮ brain ಮೈಂಡ್ ಅಂದಾಗ ಇದರಲ್ಲಿ ಎರಡು ತರಹದ ಒಂದು brain ಇರುತ್ತೆ. ಒಂದು ಬಲಭಾಗದ brain, ಒಂದು ಎಡಭಾಗದ brain. Both brains are very different. ಎರಡೂ ಬೆದಲ್ ಮೆದುಳು ತುಂಬಾ ವಿಭಿನ್ನವಾಗಿ ಕೆಲಸ ಮಾಡುತ್ತೆ. ನಮ್ಮ right brain ಬಂದ್ಬಿಟ್ಟು it's illogical, ಅಂದ್ರೆ ಅದು ಬಂದ್ಬಿಟ್ಟು ವೆರಿ ಕ್ರಿಯೇಟಿವ್ ಆಗಿ ಯೋಚನೆ ಮಾಡೋಂಥ ಮನಸ್ಸು ನಮ್ಮ right brain. Left brain ಬಂದ್ಬಿಟ್ಟು it's a logical mind, ಅಂದ್ರೆ ಯಾವ ತರ ನಾವೊಂದು ಆ ಲೆಕ್ಕಾಚಾರ ಮಾಡ್ತೀವಿ, ಕ್ಯಾಲ್ಕುಲೇಷನ್ ಮಾಡ್ತೀವಿ, ಸಿಸ್ಟಮ್ಯಾಟಿಕ್ ಆಗಿರ್ತೀವಿ ಅಂಡ್ ಅನಾಲಿಟಿಕಲ್ ಮೈಂಡ್ ತರ ಥಿಂಕ್ ಮಾಡ್ತೀವಿ. ಇದನ್ನ ಕಂಟ್ರೋಲ್ ಮಾಡೋಂಥದ್ದು ಅಥವಾ ಇದನ್ನ ಥಿಂಕ್ ಮಾಡೋಂಥದ್ದು ನಮ್ಮ left brain, right?